ఏ వెనక్కి పెట్టుకోవట్లే.
ಅಗ್ನಿ ಅವಘಡ ಒಂದರಲ್ಲಿ ಗೌರಿಬಿದನೂರಿನ ಫರ್ನಿಚರ್ ಫ್ಯಾಕ್ಟರಿ ಸುಟ್ಟು ಹೋಗಿದೆ. ಈ ಬಗ್ಗೆ ಫರ್ನಿಚರ್ ಫ್ಯಾಕ್ಟರಿ ಮಾಲೀಕ ಶೌಕತ್ ಖಾನ್ ಮಾತನಾಡಿ, ಫರ್ನಿಚರ್ ಸೋಫಾ ರೆಡಿ ಮಾಡುವ ಫ್ಯಾಕ್ಟರಿ ಮಾಡಿದ್ದೆವು. ಫ್ಯಾಕ್ಟರಿ ಹೊರಗಡೆ ಗಲೀಜು ಇದ್ದ ಕಾರಣ ಸ್ವಚ್ಛಗೊಳಿಸಲು ತಿಳಿಸಿದ್ದು, ಸ್ವಚ್ಛತೆ ಮಾಡುವಾಗ ಬೆಂಕಿ ಇಟ್ಟಿದ್ದು, ಫ್ಯಾಕ್ಟರಿ ಒಳಗಡೆ 4 ಜನ ಯುವಕರು ಕೆಲಸ ಮಾಡುತ್ತಿದ್ರು. ಬುಲೆಟ್ ಬೈಕ್ ಮತ್ತು ಸುಮಾರು 80 ಲಕ್ಷ ಬೆಲೆ ಬಾಳುವ ವಸ್ತುಗಳು ಸುಟ್ಟು ಹೋಗಿದೆ. ಸಾಲ ಸೋಲ ಮಾಡಿ ಹಣ ತಂದು ಹಾಕಿದ್ದೆ ಸಂಪೂರ್ಣವಾಗಿ ಸುಟ್ಟು ಹೋಗಿದೆ. ನಗರಸಭೆ ವತಿಯಿಂದ ಲೈಸೆನ್ಸ್ ಪಡೆದುಕೊಳ್ಳಲು ಇಂದು ನಗರಸಭೆಯವರು ಫ್ಯಾಕ್ಟರಿ ಬಳಿ ಬಂದಿದ್ರು. ಹಣ ಕಟ್ಟುವಷ್ಟರಲ್ಲಿ ಬೆಂಕಿ ಹೊತ್ತಿಕೊಂಡು ಉರಿಯುತ್ತಿತ್ತು. ಅಷ್ಟರಲ್ಲಿ ಅಗ್ನಿಶಾಮಕ ದಳ ಅವರು ಸ್ಥಳಕ್ಕೆ ಬಂದು ಬೆಂಕಿ ನಂದಿಸುತ್ತಿದ್ದಾರೆ ಎಂದರು.
ಫರ್ನಿಚರ್ ಅಂಗಡಿ ಮಾಡಿದ್ದೆ.
ಹಾಂ.
ಸೋಫಾ ಸೆಟ್ ರೆಡಿ ಆಗೋದು, ಸೋಫಾ ಕಮ್ ಬೆಡ್ಡು ಅಂಥವೆಲ್ಲ ರೆಡಿ ಆಗೋದು. ಒಂದು 70 ಲಕ್ಷ ನಾನು ಬಂಡವಾಳ ಹಾಕಿದೆ ಸರ್.
ಹ್ಞೂ.
ಕ್ಲೀನಾಗಿ ಸುಟ್ಟೋಗ್ಬಿಟ್ಟಿದೆ.
ಯಾವ ಥರ ಆಯ್ತು ಇದು?
ಯಾರೋ ಬೆಂಕಿ ಇಕ್ಕಿದ್ರಂತೆ, ನಗರಸಭೆ ಅವ್ರು ಬೆಂಕಿ ಇಕ್ಕಿರೋದು ಈಚೆಗಡೆ.
ಹಾಂ.
ಹಂಗಾಗಿ ಎಲ್ಲ ಒಳಗಡೆಗೆಲ್ಲ ಹೊರ್ಟೋಗಿ ಕ್ಲೀನಾಗಿ ಹೊರ್ಟೋಗಿದೆ ಸರ್. ಕೆಲಸ ಮಾಡ್ತಾಯಿದ್ರು ಸರ್, 3 ಜನ ಕೆಲಸ ಮಾಡ್ತಾಯಿದ್ರು.
ಓಕೆ. ಹಾಂ.
ಅವರು ಸುಟ್ಟೋಗಿದ್ರೆ ಇನ್ನೇನು ನಾನೇನು ಮಾಡೋಕ್ಕಾಗ್ತಾ ಇರಲಿಲ್ಲ. ಎಲ್ಲ ಕ್ಲೀನಾಗಿ ಹೊರಟೋಗಿದೆ ಸರ್.
ಅಲ್ಲ ಅಲ್ಲ, ನಾವು ಹೇಳ್ತಾ ಇರೋದು ಒಳಗಡೆ ಕೆಲಸ ಮಾಡ್ತಾ ಇದ್ರು, ಅವ್ರು ನೋಡ್ಕೊಂಡಿಲ್ಲ.
ಮಾಡ್ತಾಯಿದ್ರು, ಈಚೆಗಡೆ ಬೆಂಕಿ ಇಕ್ಕಿರೋದು ಅವರು. ಈಚೆಗಡೆ ಬೆಂಕಿ ಇಕ್ಕಿದ್ದಾರೆ, ಬಚಾವಾಗಿದ್ದಾರೆ ಸರ್. ಈಚೆಗೆ ಬಂದ್ಬಿಟ್ಟವ್ರು, ಓಡ್ ಬಂದಿದ್ದಾರೆ.
ನೀವು ಟೋಟಲ್ ಎಷ್ಟು ಲಾಸ್ ಆಗಿದೆ
ನಾನು CC ಕ್ಯಾಮ್ರಲ್ಲಿ ನೋಡ್ತಾನೆ ಇದ್ದೆ, ಬಟ್ ಅದು ಬ್ಲರ್ರಾಗಿ ಕಾಣಿಸ್ತಾ ಇದೆ, ಹೊಗೆ ಎಲ್ಲ ಒಳಗಡೆ ಹೊಟ್ಟೋಗಿದೆ. ಅದು ಫಾರ್ಮ್ ಪೆಟ್ರೋಲ್ಗಿಂತ ಫಾಸ್ಟ್ ಹೋಗುತ್ತೆ, ಹಂಗಾಗಿ ಫಾಸ್ಟಾಗಿ ಅಂಟ್ಕೊಬಿಟ್ಟಿದೆ ಸರ್ ಎಲ್ಲನೂ.
ಸರ್?
ಎಷ್ಟು?
ಟೋಟಲ್ ಎಷ್ಟು ನಿಮಗೆ ಲಾಸ್?
70-75 ಲಕ್ಷ ಸರ್ ನನ್ನ ಬಂಡವಾಳ ಅದು. 1 ಕೋಟಿ ನನಗೆ ಸಾಲನೇ ಇದೆ ಸರ್, 1 ಕೋಟಿ ಇದೆ ಸರ್. ತಗೊಂಡು ಬಂದು ತಗೊಂಡು ಬಂದು ತಗೊಂಡು ಬಂದು ಇಲ್ಲಿ ಹಾಕಿದ್ದೀನಿ.
ನಗರಸಭೆ ಪೌರಾಯುಕ್ತ ರಮೇಶ್ ಮಾತನಾಡಿ, ಹಿರೇಬಿದನೂರು ಬಳಿ ಫರ್ನಿಚರ್ ಅಂಗಡಿ ಸುಟ್ಟು ಹೋಗಿದ್ದು ಕಾರಣ ತಿಳಿದು ಬಂದಿಲ್ಲ. ಅಂಗಡಿಯವರು ಲೈಸೆನ್ಸ್ ಮಾಡಿಸಿಕೊಂಡಿಲ್ಲ, ಮಾಡಿಸಿಕೊಂಡಿದ್ರೆ ಅನುಕೂಲವಾಗುತ್ತಿತ್ತು. ಹಾಗಾಗಿ ಅಂಗಡಿ ಮಾಲೀಕರು ಮತ್ತು ಸಾರ್ವಜನಿಕರಿಗೆ ಹೇಳುವುದೇನೆಂದ್ರೆ, ಯಾವುದೇ ಅಂಗಡಿ ತೆರೆಯಬೇಕಾದ್ರೆ ನಗರಸಭೆ ವತಿಯಿಂದ ಲೈಸೆನ್ಸ್ ಕಡ್ಡಾಯವಾಗಿ ಪಡೆದುಕೊಳ್ಳಬೇಕು. ಈಗ ಅವರಿಗೆ 80 ಲಕ್ಷ ನಷ್ಟವಾಗಿದೆ ಎಂದು ಹೇಳುತ್ತಿದ್ದಾರೆ. ಲೈಸೆನ್ಸ್ ಇದ್ದಿದ್ರೆ ಅಷ್ಟು ಹಣ ಬರುತ್ತಿತ್ತು ಎಂದು ತಿಳಿಸಿದ್ರು.
ఏం చేస్తావు పాపము? ఏ వెనక్కి పెట్టుకోవట్లే, వెళ్ళిపోతాను ముందుకి.
ಸ್ಥಳಕ್ಕೆ ನಗರ ಠಾಣೆಯ ಪಿಎಸ್ಐ ಗೋಪಾಲ್ ಮತ್ತು ಸಿಬ್ಬಂದಿ, ಅಗ್ನಿಶಾಮಕ ದಳ ಸೇರಿದಂತೆ ನಗರಸಭೆ ಆರೋಗ್ಯ ಇಲಾಖೆಯ ಅಧಿಕಾರಿಗಳು ಹಾಜರಿದ್ದರು. Pradeep, ENewsTV, Gauribidanur.